ಹಾಗೆಯೇ ಮೋಸ ಹೋದವರನ್ನ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ಮಾತನಾಡಿಸಿದ್ದಾರೆ. ಅವರು ಈ ವೇಳೆ ಏನ್ ಹೇಳಿದರು ಬನ್ನಿ ನೋಡೋಣ.
ಮಿಲ್ಕ್ ಕಂಪನಿಯ ಹೆಸರಲ್ಲಿ ರೈತರಿಗೆ ಕೋಟಿ ಕೋಟಿ ವಂಚನೆಯನ್ನ ಎಸಗಿತ್ತು ಆ ಕಂಪನಿ. ಸೊ ರಾಜ್ಯದ ಮೂಲೆ ಮೂಲೆಯಿಂದ ಕೂಡ, ಜಿಲ್ಲೆಗಳಿಂದನೂ ಕೂಡ ವಂಚನೆಗೊಳಗಾದವರು ಕೂಡ ಹೊಸಪೇಟೆಯ ಟೌನ್ ಸ್ಟೇಷನ್ಗೆ ಕೂಡ ಬಂದಿರತಕ್ಕಂಥದ್ದು ವಿಜುವಲ್ಸ್ ಅಲ್ಲಿ ನೋಡ್ತಾ ಇದ್ದೀರಿ. ಈಗ ಈ ಹೊಸಪೇಟೆಯ ಟೌನ್ ಸ್ಟೇಷನ್ ಆವರಣದಲ್ಲಿದ್ದೀವಿ. ಈಗ ವಂಚನೆಗೊಳಗಾದಂಥ ಸಂತ್ರಸ್ತರು ಕೂಡ ದೂರು ಕೊಡಲಿಕ್ಕೆ ಬಂದಿರತಕ್ಕಂಥದ್ದು. ಸುಮಾರು 500ಕ್ಕೂ ಹೆಚ್ಚು ಜನ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ, ಅಂದ್ರೆ ಮುಖ್ಯವಾಗಿ ಹಾಸನ, ತುಮಕೂರು, ಹೊಸಪೇಟೆ, ಬಳ್ಳಾರಿ, ಗದಗು, ಬಾಗಲಕೋಟೆ ಸೇರಿದಂತೆ ರಾಜ್ಯದ ನಾನಾ ಜಿಲ್ಲೆಗಳಿಂದನೂ ಕೂಡ ಜಿನ್ನಿ ಮಿಲ್ಕ್ ಕಂಪನಿ ಏನಿದೆ ಅದು ಫ್ರಾಡ್ ಕಂಪನಿ ಅನ್ನುವಂಥದ್ದು ಕೂಡ ಈ ಹಿಂದೆ Zee Kannada News ನಲ್ಲಿ ವಿಸ್ತೃತ ಸುದ್ದಿಯನ್ನು ಕೂಡ ಪ್ರಸಾರ ಮಾಡಿತ್ತು. ನಂತರದ ದಿನಗಳಲ್ಲಿ ರೈತರು ಕೂಡ ಎಚ್ಚೆತ್ತುಕೊಳ್ಬೇಕಾಗಿತ್ತು. ಆದರೆ ರೈತರು ಇದೆಲ್ಲವನ್ನು ಕೂಡ ಎಲ್ಲೋ ಒಂದು ಕಡೆ ಅದ್ರ ಮೇಲೆ ವಿಶ್ವಾಸ ಇಟ್ಟು, ನಂಬಿಕೆ ಇಟ್ಟು ಕೂಡ ವಂಚನೆಗೊಳಗಾಗಿದ್ದಾರೆ. ಸೊ ಈಗ ಆ ವಂಚನೆಗೊಳಗಾದ ರೈತರು ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ, ಅವ್ರು ಏನ್ ಹೇಳ್ತಾರೆ ಅಂತೇಳಿ. ಸರ್, ತಾವು ಕೂಡ ಏನು ಕತ್ತೆಗಳನ್ನ ಖರೀದಿ ಮಾಡಿದ್ರಿ, ಏನಿದೆ ಸರ್, ಯಾವ ರೀತಿಯಾದಂತಹ ಭರವಸೆ ಕೊಟ್ಟಿದ್ರು, ಯಾವ ರೀತಿ ಅನ್ಯಾಯ ಆಯಿತು ತಮ್ಗೆ?
ಸರ್, ನಾವು ಒಂದು 2 ತಿಂಗಳಿಂದ ನಾವು ಜಿನ್ನಿ ಮಿಲ್ ಆಫೀಸಿಗೆ ಬಂದಿದ್ವಿ. ಹೊಸಪೇಟೆನಲ್ಲಿ ನೋಡಿದಾಗ ಸುಮಾರು ಅಕ್ಕಪಕ್ಕದಲ್ಲಿ ಸಾಕಷ್ಟು ಜನ ಬಂದು ಇದನ್ನು ಕತ್ತೆಯ ಬುಕ್ ಮಾಡೋದು ಮತ್ತು ಕೊಡೋದು ಅಗ್ರಿಮೆಂಟ್ ಎಲ್ಲ ಮಾಡಿರು. ನಾವು ಭಾಳ ಯೋಚನೆ ಮಾಡೋದು, ನಾವೊಂದು 2 ತಿಂಗಳು ನಾವೇನು ಕತ್ತೆ ತಗೊಂಡೋಗಿರಲ್ಲ, ನಮಗೆ ಕನ್ಫರ್ಮ್ ಆಯ್ತು, ಅದು ಪರವಾಗಿಲ್ಲ, ಇದು ಒಳ್ಳೆ ರೈಟು ಚೆನ್ನಾಗಿದೆ. ನಾವು ರೈತರು ಬೇರೆ ಎಲ್ಲ ನೋಡಿರಿ, ಎಲ್ಲದು ಬೆಳೆಗಳಲ್ಲಿ ಈಗ ಸರಿಯಾಗಿ ಬರ್ತಾ ಇಲ್ಲ, ತೆಂಗಿಗೆ ಕೊಬ್ಬರಿಗೆ ರೇಟ್ ಇಲ್ಲ, ನಾವೇನು ಮಾಡೋದು, ಇದನ್ನು ನಾನು ಮಾಡ್ಬೋದು ಅಂತೇಳಿ ಒಂದು ಉದ್ದೇಶಕ್ಕೆ 3 ಲಕ್ಷ ಕಟ್ಟಿರಿ ಒಂದು ಯೂನಿಟ್ಗೆ ಅಂತ ಹೇಳಿದರು. ಮತ್ತು ವಾಪಸ್ ಕತ್ತೆ ಏನೋ ಹಾಲು ಕರೆದ ಆದಮೇಲೆ 6 ತಿಂಗಳಾದ್ಮೇಲೆ ತಿರ್ಗಾ ಬೇರೆ ಕತ್ತೆ ಕೊಡ್ತೀವಿ, ಮತ್ತು ಫ್ರಿಡ್ಜ್ ಕೊಡ್ತೀವಿ, ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮೆಟೀರಿಯಲ್ಸು ಕೊಡ್ತೀವಿ, ನಿಮಗೆ ಪ್ರತಿ ತಿಂಗಳಿಗೆ 3 ಸರಿ ನಿಮಗೆ ಬಿಲ್ ಕೊಡ್ತೀವಿ ಅಂದರು. ಹೆಂಗೆ 10 ದಿವಸಕ್ಕೆ ಒಂದ್ಸರಿ ಕರೆಕ್ಟಾಗಿ ಹಾಕಿದ್ದಾರೆ. ನಾವು ಹೆಂಗೆ ಯಾವಾಗ 10 ದಿವಸಕ್ಕೆ ಒಂದ್ಸರಿ ದುಡ್ಡು ಫಸ್ಟೇ ಹಾಕ್ಬಿಟ್ಟು ಆಮೇಲೆ ಅಲ್ಲಿ ತಗೊಂಡೋರು. ಇದು ಪರ್ಫೆಕ್ಟ್ ಅಂತ ನಾವು ತಿಳ್ಕೊಂಡು ನಾವು ಆಫೀಸೆಲ್ಲ ನೋಡಿದು. ಮೊನ್ನೆ ನಾವು ಫ್ಯಾಕ್ಟ್ರಿ ಮಾಡ್ತಿದ್ವಿ ಅನಂತಪುರದಲ್ಲಿ, ಮುಂದಿನ ತಿಂಗಳು ಓಪನ್ ಇದೆ, ನೀವೆಲ್ಲರೂ ಬರ್ರಿ, ಅದಕ್ಕೆ ಆಂಧ್ರದ ಮುಖ್ಯಮಂತ್ರಿ ಬರ್ತೇವೆ ಅಂತ ನಮ್ಮ ಮ್ಯಾನೇಜರು ಕೂಡ ಹೇಳಿದರು. MD ಅವರು ಕೂಡ ಬಂದು ಹೇಳಿ ನಮ್ಮನ್ನು ಭಾಳ ಇದು ಮಾಡ್ತಿದ್ರು. ಅಲ್ಲಿ ಕುತ್ಕೊಂಡಂಥ ಹೆಣ್ಮಕ್ಳು ಕೂಡ ಒಂದು 7-8 ಹೆಣ್ಮಕ್ಳಿದ್ದು ಅವಕ್ಕೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಹಿಂಗೆ ಹಿಂಗೆ ಅಂತ. ಅವರು ಈ ರೀತಿ ಫ್ರಾಡ್ ಮಾಡ್ತಾರೆ ಅಂತ ನಮ್ಗೆ ಏನೂ ಗೊತ್ತಿಲ್ಲ. ಸುಮಾರು ಜನ ಇಲ್ಲಿ 500 ಜನ ಬಂದರೆ ಇನ್ನೂ ಸಾವಿರಾರು ಜನ ಇದ್ರೆ ಎಲ್ಲರೂ ವಿಷ ಕೂಡ ಸಾಯ್ತಾರೆ ಸರ್. ಆ ಸಾಯೋ ಥರ ಪರಿಸ್ಥಿತಿ ಮಾಡಬೇಡಿ, ಅವ್ರಿಗೆ ಧೈರ್ಯ ತುಂಬಿ ನಿಮ್ಗೆ ದುಡ್ಡು ಕೊಡಿಸ್ತೀವಿ ಅಂತ ಧೈರ್ಯ ತುಂಬಿಟ್ಟು ಅವ್ರಿಗೆ ದುಡ್ಡು ಕೊಡೋ ಅಂತ ವ್ಯವಸ್ಥೆ ಆಗಬೇಕು. ಇಲ್ಲ ಈ ಜಿನ್ನಿ ಮಿಲ್ ಫ್ಯಾಕ್ಟ್ರಿ ಕರೆಕ್ಟಾಗಿ ನಡ್ಕೊಂಡು ಹೋಗ್ಬೇಕು ಅಷ್ಟೇ ನಮಗೆ, ಇನ್ನು ಬೇರೆ ನಮ್ದೇನು ಸ್ವಾತಂತ್ರ್ಯ ಇಲ್ಲ. ರೈತರಿಂದ ಯಾವುದೇ ರೀತಿ ತೊಂದರೆ ಆಗಿಲ್ಲ ಆತನಿಗೆ.
ಇದು ಇಲ್ಲಿರ್ತಕ್ಕಂಥ ವಂಚನೆಗೊಳಗಾದಂಥ ರೈತರು ಹೇಳ್ತಕ್ಕಂಥ ಮಾತು ಏನಂತ ಹೇಳಿದ್ರೆ, ನಾವು ಲಕ್ಷಗಟ್ಟಲೆ ಇನ್ವೆಸ್ಟ್ ಮಾಡಿದೀವಿ, ಸಾಕಷ್ಟು ರೈತರು ಕೂಡ ಮನೆ ಮಠ ಮಾರಿ, ಮತ್ತೆ ಇನ್ನೊಂದು ಕರುಣಾಜನಕ ಕತೆ ಅಂತ ಹೇಳಿದ್ರೆ ಮಗಳ ಮದುವೆಗೆ ಕೂಡಿಟ್ಟ ಹಣವನ್ನು ಕೂಡ ಕತ್ತೆಗಳ ಖರೀದಿ ಮಾಡಿದ್ದಾರೆ ರೈತರು. ಹಾಗಾಗಿ ಆದಷ್ಟು ಬೇಗನೆ ರೈತರ ಹಣವನ್ನ ವಾಪಸ್ ಕೊಡಿಸ್ಬೇಕು. ಈಗೇನು ಮುರಳಿ ಅಂತಕ್ಕಂಥ MD ದುಬೈಗೆ ಪರಾರಿಯಾಗಿದ್ದಾನೆ, ಆತನನ್ನ ಅಲ್ಲಿಂದ ಪೊಲೀಸರು ಕೂಡ ಕರ್ಕೊಂಡು ಬರಬೇಕು, ಆತನ ಮೇಲೆ ಕೇಸ್ ಹಾಕಬೇಕು, ನಮ್ಮ ಹಣ ವಾಪಸ್ ಕೊಡಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನ ರೈತರು ಇಡ್ತಾ ಇರ್ತಕ್ಕಂಥದ್ದು. ವಿಜಯನಗರದಿಂದ ಮಂಜುನಾಥ್, Zee News Kannada.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.